ಕೇಳಿದ್ಲೆ ಏನಂದ್ಲು?
ಕೇಳ್ದೆ ಕೇಳ್ದೆ ಕ ಸುಮ್ಕಿರಿ. ಅವ್ರ ಕಾಲೇಜಲ್ಲೇ ಓದ್ತಿದ್ನಂತೆ ಅವನಂತೆ ಕಣ.
ಯಾವೂರು ಏನು ಎಂತ ಅಂತ ಕೇಳ್ದೆ?
ಅದು ಅದು ಯಾವ ಊರೋ ಗೊತ್ತಿಲ್ಲ ಅಂತಾಳೆ ಕಣ್ರಿ.
ಅಯ್ಯೋ ದರಿದ್ರ ಬಡ್ಡಿದೇನಾ, ಈ ಬಡ್ಡಿದ್ನ ಯಾತ್ಕಾದ್ರೂ ಕಳ್ಸೋದು ನಾವು ಓದಕ್ಕೆ ಅನ್ಸ್ಬಿಟ್ಟದೆ ನನಗೆ. ಅಯ್ಯವ್ವ ಹೋಗತ್ತಾಗೆ ಯಾರು ಏನು ಅಂತ ಗೊತ್ತಿಲ್ದಾನೆ ಇಷ್ಟೆಲ್ಲ ಮುಂದುವರ್ದಿದ್ದಾಳಂತ ಲೋಪರ್ ಮಾಡಿ ಅವಳು. ಒದ್ ಸಾಯ್ಸಾಕ್ಬಿಡ್ತೀನಿ ಬಡ್ಡತ್ತದನ್ನ.
ಸುಮ್ನಿರಿ ಆಯಿತು, ನೀವೇನೊಳಗೆ ರಾಮಾಯಣ ಮಾಡಿರಿ, ಊರವ್ರಿಗೆಲ್ಲ ಗೊತ್ತಾಗ್ಬೇಕ್ರಿ. ಸುಮ್ನಿರ್ರಿ, ಯಾಕ್ರಿ ಹಂಗೆ ಆಡ್ತಾ ಇದೀರಿ ನೀವು? ಸುಮ್ನಿರ್ಲಾತಾಗೆ ನೀನು ಬಾಯಿ ಮುಚ್ಕೊಂಡು ನೀನು ಮಗ ಸುಮ್ನಿರು ರೀ. ರೀಸನ್ ಫೋನ್ ಮಾಡೋಣ
ಯಾಕವ ಅವ್ನಿಗೆ ಫೋನ್ ಮಾಡಿಯ ನೀನು?
ನೋಡಿ, ಅವ್ನಿಗೆ ಗೊತ್ತಿರ್ತದೆ ಯಾರು ಹೆಂಗೆ ಹೆಂಗಾರು ಅವ್ರವ್ರ ಹುಡುಗರು ಗೊತ್ತಿರ್ತದೆ ಅವ್ರಿಗೆ, ಹೆಂಗಾರು ವಿಚಾರಿಸ್ತಾರೆ. ನಾನು ಫೋನ್ ಮಾಡ್ತೀನಿ ಸುಮ್ಕಿರಿ, ಅವ್ರ ಸಹಾಯ ಕೇಳ್ಕೊಳ್ಳೋದು ಈಗ.
ಅವನು ಅವ್ನಿಗೆ ಅನಾದಾರ ಕೆಲಸ ಮಾಡೋಣಲ್ಲ, ಅದಕ್ಕೆ ಅವ್ನಿಗೆ ಫೋನ್ ಮಾಡಬೇಕು ನೀನು. ಲೋಪರ್ ಬಡ್ಡಿ ಅದ ತೂರಾಕ್ತವಳು ಅವಳೆ ತಾನೇ ಅವಳು ನಿನ್ನ ಮಗಳು.
ಅಯ್ಯ ನನ್ನ ಮಗಳು ತೋರಾಕ್ಬಿಟ್ಟು ಈಗ ಹೋಗಿ ಮದುವೆಯಾಗಿ ಗಂಡ ಮನೆ ಹಚ್ಕೊಟ್ಟಾಗ ಬಾಳ್ತಾವಳೆ. ನಿಮ್ಮ ಮಗಳು ತಲೆ ಮೇಲೆ ಕುಣಿಸ್ಕೊಂಡು ಯಾವ ಥರ ಮಾಡ್ಕೊಂಬಂದಿದ್ದಾಳು ಏನೋ ಅವಳೆ. ನನ್ನ ಮಗಳೇನು ಬೇರೆ ಕೊಟ್ಟು ಓಡಾಗಿತ್ತಿಲ್ಲ, ಅವ್ರ ಅತ್ತೆ ಮಗನ ಕೊಟ್ಟು ಓಡಾಗಿರೋದು.
ಓ ಗನದಾರಿ ಕೆಲಸ ಮಾಡೋರು ಬಿಡವ, ನನಗೆ ಕಲಿ ಅನ್ಕಂದ್ವಿ ಅಂತ. ಥೂ.
ಈಗ ಮುಚ್ಕೊಂಡಿರ್ಲ ಬಾಯ, ಈಗ ಆಗಿರೋ ಸಮಸ್ಯೆಯ ಬಗೆಹರಿಸ್ಕೊಳಕ್ ಕಲಿ. ಅದು ಬಿಟ್ಬಿಟ್ಟು ಅದು ಇದು ಅಂದ್ಬಿಟ್ಟು ಬ್ಯಾಡ್ದ ಅದೆಲ್ಲ ನಾವು ಮಾತಾಡಿದ್ರೆ ಯಾವ್ದಕ್ಕೂ ಉಪಯೋಗ? ದಡ್ಡಂಗೆ ಆಡ್ತೀಯಲ್ಲ ನೀನು, ಗೊತ್ತಾಗಕ್ಕಿಲ್ವ ನಿನಗೆ? ಸಮಸ್ಯೆಯ ಬಗೆಹರಿಸ್ಕೋಬೇಕು. ಇಂಥ ವಿಷಯ ಎಲ್ಲ ರಂಪ ಮಾಡ್ಕೊಂಡು ರವಣ ಮಾಡ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ ಕಲ ಮಗ. ನನ್ನ ಮಾತ ಕೇಳು ನೀನು. ಇದೇನಿದ್ರು ಬೆಣ್ಣೆಯಲ್ಲಿ ಕೂಲು ತೆಗ್ದಂಗಿರ್ಬೇಕು, ಯಾರಿಗೆ ಗೊತ್ತಾಗ್ಬೇಡ್ದು ಕಣ್ಮಗ, ಆಡ್ಕತ್ತಾರೆ. ನೀನು ಸುಮ್ಮನಿರು ನೀನು. ಹರೀಸನ್ಗೆ ಅದೇ ಕಾಲೇಜಲ್ಲ ಓದಿದ್ದು, ಅವನಿಗೆ ಗೊತ್ತಿರ್ತದೆ, ಹೆಂಗಾರು ಪತೆ ಮಾಡ್ತಾನೆ.
ಹೆಸ್ರೇನಂತೆ?
ರಾಹುಲ್ ಅಂತ ಕಣ್ರಿ. ಸುಮ್ಕಿರಿ, ನೋಡೋದ ಫೋನ್ ಮಾಡ್ತೀನಿ ಹರೀಸನ್ಗೆ.
ಹ್ಞೂ ಮಾಡು ಮಾಡು. ಹಲೋ.
ಹರೀಸ, ನಾನು ಕಣಪ್ಪ ಅತ್ತೆ.
ಹಾಂ ಹೇಳಿ ಅತ್ತೆ.
ಅಯ್ಯೋ ಇದೊಂದು ಎಡವಟ್ಟಾಗದೆ ಕಣ್ಮಗ.
ಏನತ್ತೆ ಹೇಳಿ?
ಅದೇ ಇವಳು ನಮ್ಮ ತನು, ಹೆಂಗೆ ಹೇಳ್ಬೇಕು ನನಗೆ ಒಂದು ಅರ್ಥ ಆಯ್ತಿಲ್ಲ ಕಣಪ್ಪ. ಪ್ರೆಗ್ನೆಂಟ್ ಆಗ್ಬಿಟ್ಟವಳೆ ಕಣ್ಮಗ.
ಹಾಂ ಇದೇನತ್ತೆ ಹಿಂಗೆ ಹೇಳ್ತಾ ಇದ್ದೀರಿ ನೀವು?
ಅವನು ಯಾವನ ರಾಹುಲ್ ಅಂತೆ, ಇವನಿಗೆ ಇವಳಿಗಿಂತ ಎರಡು ಕ್ಲಾಸ್ ಮುಂದಂತೆ, ಇವಳು ಇವಳು ಸೀನಿಯರ್ ಅಂತೆ. ಅವನು ಪ್ರೀತಿ ಪ್ರೇಮ ಅಂದ್ಬಿಟ್ಟು ಇದು ಮಾಡಿ ಪ್ರೆಗ್ನೆಂಟ್ ಆಗಿ ಕುಂತವಳೆ ಕಣ್ಮಗ. ಏನು ಮಾಡಬೇಕು ಒಂದು ಗೊತ್ತಾಯ್ಕಿಲ್ಲ. ಹರೀಸ, ನಿಮ್ಮ ಹತ್ರ ಯಾರಿಗೂ ಗೊತ್ತಾಗೋದು ಬೇಡ ಕಣ್ಮ ಕಣಪ್ಪ, ನೀನು ಒಬ್ಬನಲ್ಲೇ ಇದಿರಲಿ, ಪ್ರೀತಿಗೂ ಹೇಳಕ್ಕೆ ಹೋಗ್ಬೇಡ, ಗಾಬರಿ ಆಯ್ತಾಳೆ.
ಸರಿ ಸರಿ ಅತ್ತೆ ಆಯಿತು, ಯಾರಿಗೂ ಹೇಳಕ್ಕಿಲ್ಲ ಬಿಡಿ.
ಅಪ್ಪ ನಿಂದ ಅಮ್ಮಾಯಿ ಕಣಪ್ಪ, ಅವನ ಹೆಸರು ರಾಹುಲ್ನಂತೆ. ನೀನು ಅದೇ ಕಾಲೇಜಲ್ಲಿ ಓದಿದ್ದು, ಅವ್ನು ಯಾರು ಅಂತ ಒಂಚೂರು ವಿಚಾರಿಸಿ, ಯಾರು ಏನು ಅಂತ ವಸಿಯ ಪತ್ತೆ ಮಾಡಪ್ಪ. ಯಾಕೆ ಫೋನ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಿದ್ದಾನಂತೆ ಮನೆ ದಿವಸದಿಂದವ.
ಅಲ್ಲ ಕಣತ್ತೆ, ಈ ಕೆಲಸ ಮಾಡಿರೋ ನೀನೇನು ಸ್ವಿಚ್ ಆಫ್ ಮಾಡ್ಕೊಳ್ದಾನೆ ಇನ್ನೇನು ಮಾಡ್ಕೊಂಡನು? ಹಾಂ ಇಂಥ ಕಿತ್ತೊಂದು ನನ್ನ ಮಕ್ಕಳು ಸಹವಾಸ ಮಾಡಾರ ಇವಳು, ಗೊತ್ತಾಕಿಲ್ಲ ಇವಳಿಗೆ ಯಾವ ಥರ ಇರಬೇಕು ಅಂದ್ಬಿಟ್ಟು. ಅವ್ನು ಯಾವ ಲೂಫರ್ ಅವನು, ಬೇವರ್ಸಿ ನನ್ನ ಮಗ ಯಾರವನು? ಈ ಕೆಲಸ ಈ ತಲಾಟೆ ಕೆಲಸ ಮಾಡಿರೋ ಬಡ್ಡಿ ಅದ.
ಅವ್ನು ಯಾರೋ ರಾಹುಲ್ನಂತೆ ಕಣ್ಮಗ, ಒಂಚೂರು ಕಾಲೇಜ್ ತಕ ಹೋಗಿ ಒಂಚೂರು ವಿಚಾರಿಸು ಮಗ, ಅದು ಯಾರು ಏನು ಅಂತವ.
ಸರಿ ಬಿಡಿ ಅತ್ತೆ ಆಯಿತು, ನಾನು ವಿಚಾರಿಸ್ತೀನಿ ಬಿಡಿ, ನೀವೇನು ಟೆನ್ಷನ್ ಮಾಡ್ಕೊಬೇಡಿ ಬಿಡಿ ಆಯಿತು. ಮಾವ ಮಾವ
ಮಾವ ಇಲ್ಲೇ ಇದೆ ಕಣಪ್ಪ ಕುಂತದೆ, ಅವ್ರಿಗಂತೂ ಬೆಟ್ಟವೇ ತಲೆ ಮೇಲೆ ಬಿದ್ದಂಗೆ ಕುಂತದೆ.
ಏನು ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ. ಯಾವ್ದಕ್ಕೂ ಇರಲಿ, ಪ್ರೀತಿಗೆ ಏನು ಹೇಳ್ಬೇಡ ಕಣ್ಮಗ.
ಎಲ್ಲ ಬಿಡಿ ಅತ್ತೆ, ನಾನು ಯಾಕೆ ಕೇಳಕ್ಕೆ ಹೋಗೋಣೆ.
ಸರಿ ಕಣಪ್ಪ, ಒಂಚೂರು ವಿಚಾರಿಸ್ಬಿಟ್ಟು ಹೇಳು ಮಗ ಬಿರ್ನೆ.
ಹಾಂ ಆಯಿತು ಅತ್ತೆ, ಹೇಳ್ತೀನಿ ಬಿಡಿ. ವಿಚಾರಿಸ್ಬಿಟ್ಟು ನಾನು ಯಾಕೂ ನಿಮ್ಗೆ ಹೇಳ್ತೀನಿ ಬಿಡಿ.
ಮಗ, ಈ ವಿಷಯ ಮಾತ್ರ ಯಾರಿಗೂ ಯಾಕೆ ಬೇಕು ಬೀಳ್ಬೇಡ್ದು ಕಣ್ಮಗ, ದಮ್ಮಯ್ಯ ಅಂತೀನಿ.
ಅಯ್ಯೋ ಅತ್ತೆ ಬಿಡಿ ಆಯಿತು, ನೀವು ಇಷ್ಟೊಂದು ಕೇಳ್ಕೊಬೇಕತ್ತೆ ಬಿಡಿ, ನನಗೆ ಗೊತ್ತಿಲ್ವಾ ಬಿಡಿ. ನಾನು ಯಾರು ಕುಟ್ಟು ಹೇಳಕ್ಕಿಲ್ಲ, ನಾನು ಮನೆಯವ್ರ ಕುಟ್ಲು ಹೇಳಕ್ಕಿಲ್ಲ, ಅವಳು ಕುಟ್ಲು ಹೇಳಕ್ಕಿಲ್ಲ, ಆಯಿತಾ? ನಾನೀಗ ವಿಚಾರಿಸ್ತೀನಿ ಬಿಡಿ, ಹೋಯ್ತೀನಿ ಕಾಲೇಜ್ ಹತ್ರ. ಅವನು ಅವನ ಹೆಸರಲ್ಲಿ ನಾನು ಅಲ್ಲಿ ತಗ್ಸಿ ನೋಡಿಸ್ತೀನಿ, ಯಾವರು ಏನು ಅಂತ ಎಲ್ಲ ಡೀಟೇಲಲ್ಲಿ ಸಿಗ್ತದೆ. ನಾನು ಪತ್ತೆ ಮಾಡ್ತೀನಿ ಬಿಡಿ, ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು.
ಸರಿ ಮಗ, ಏನೇ ಅಲ್ಲಿ ಒಂಚೂರ ಯಾರಿಗೂ ಗೊತ್ತಾಗೋದು ಬೇಡ ಕಣಪ್ಪ, ದಮ್ಮಯ್ಯ ಅಂತೀನಿ.
ಅದೇ ಇದೇನತ್ತೆ, ನನಗೆ ಹಂಗಾರೆ ಜವಾಬ್ದಾರಿ ಇಲ್ವಾ? ಅವಳೇನು ಬೇರೆಯವಳ ನನ್ನ ಅದ್ನಿ, ಅವಳ ಬಗ್ಗೆ ನನಗೆ ಜವಾಬ್ದಾರಿ ಇಲ್ವಾ ಹೇಳಿ? ನೀವೇನು ತಲೆಗೆಡ್ಸ್ಕೊಬೇಡಿ ಬಿಡಿ.
ಹ್ಞೂ ಸರಿ ಕಣ, ದಿವಸ ಆಯಿತು.
ಏನದ?
ಹಾಂ, ವಿಚಾರಿಸ್ತೀನಿ ಅಂತಂದ.
ಯಾರಿಗೂ ಹೇಳ್ಬೇಡ ಅಂತಾನು?
ಹಾಂ, ಹೇಳಿನಿ ಹೇಳಿನಿ, ಯಾರಿಗೂ ಹೇಳ್ಬೇಡ ಅಂದ್ಬಿಟ್ಟು.
ಯಾವ ಕೆಲಸ ಮಾಡ್ಬಿಟ್ಲಿ ಇವಳು? ಯಪ್ಪ, ನಿಜವಾಗ್ಲೂ ನಂಬೋಕೆ ಅಸಾಧ್ಯ ಕಣವ ನನಗೆ. ಈ ಬೊಡ್ಡೆ ತಾವು ಯಾಕವ ಹುಟ್ಟುದೋ ನಮ್ಮನ್ನ ಗೋಳು ಏಕೆ ನಮ್ಮ ಮಾನ ಮರುವದಿ ಕಳಿಬೇಕು ಅಂತಾನೆ ಹುಟ್ಟವ್ರೆ ಕಣವ ಇವರು.
ಸುಮ್ಮನಿರ್ಲ, ಆಯಿತು, ಇನ್ನೇನ್ಲ ಮಾಡಿಯೇ? ಆಗ ಹೋಗಿರೋದ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಸರ್ಬರ್ ಹಾಕಿಲ್ಲ. ಯಾಕೆ ಹಿಂಗೆ ಅಡಿಗೆ ನೀನು ಕೆಪ್ಕಿರು? ಹೇಳಿದ ಮಾತು ಕೇಳಕ್ಕಿಲ್ಲ ಕಂದ್ಬಿಡ್ಲ ಮಗ ನೀನು. ನೀನು ಕಲೆ ಜಾಸ್ತಿ, ಕಲೆ ಆಡೋದು ಜಾಸ್ತಿ ಕತೆ ನೀನು. ಹೆಂಗೆ ಆಡ್ತೀಯ ನೋಡು. ಅದ್ರ ಬಗ್ಗೆನೇ ಮಾತಾಡಿದ್ರೆ ಏನು ಉಪಯೋಗ, ಏನು ಉಪಯೋಗ ಹೇಳಿ? ಸುಮ್ಮನೆ ಮಾತಾಡಿ ಯತ್ನೆ ಮಾಡಿ ತಲೆನೋವು ಬರ್ಸ್ಕೊಬೇಡಿ, ಸುಮ್ಮನಿರಿ. ಇನ್ನು ಆಗೋಗಿರೋದಕ್ಕೆ ಮಿಕ್ ಮೀರೋಗಿರೋದಕ್ಕೆ ಇನ್ನೇನು ಮಾಡೋಕ್ಕಾಗಿಲ್ಲ. ಅದ್ರಿಂದ ಹೆಂಗೆ ಹೊರಗೆ ಬರಬೇಕು ಅನ್ನೋದನ್ನ ನೋಡ್ಬೇಕು ಹೊರ್ತು ಹಿಂಗಾಯ್ತಲ್ಲ ಹಂಗಾಯ್ತಲ್ಲ ಅನ್ಕೊಂಡು ರಾಗ ಹೇಳ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನೀವೇ ಸದರ ಕೊಟ್ಟು ಕೊಟ್ಟು ನನ್ನ ಮಗಳು ಸರಿ ನನ್ನ ಮಗಳು ಸರಿ ಅಂದ್ಬಿಟ್ಟು ತಲೆ ಮೇಲೆ ಕತ್ತಿಸ್ಕೊಂಡ್ರಿ ನೀವು. ಈಗ ಹಂಗಾಯ್ತು ಹಿಂಗಾಯ್ತು ಅಂತ ಯತ್ನೆ ಮಾಡಿದ್ರೆ ಸರ್ ಬರ್ತದ?
ಕಾಣಕತ್ ಬಿಡು, ಇಂಥ ಬಡ್ಡೆ ಒಂದು ನಂಗೆ ನೋವು ಗೊತ್ತು. ಈ ಥರ ಮನೆಯಾಳ ಬಡ್ಡೆವು ಕಲಿವರ್ನ ಕಲ್ತವೆ ಅಂತ ಕಂಡಿದ್ದೆ ನಾನು. ದರದ್ರ ಬಡ್ಡೆ ಬೇನ ಏ ಉದ್ಧಾರ ಹಾಕಿಲ್ಲ ಬಿಡು ನಮ್ಮ ಕೈಲಿ ಇಷ್ಟೊಂದು ಅಯ್ಯಪ್ಪ ಅನ್ಸಿದ್ರೆ ದರದ್ರ ಬಡ್ಡೆವು.
ಸುಮ್ಮನಿರ್ಲ, ಆಯಿತು, ಇನ್ನೇನಿಲ್ಲ ಮಾಡಿಯೇ. ಸುಮ್ಕಿರು, ಯತ್ನೆ ಮಾಡ್ತಾಳೆ. ವಾತಾರಿಂದ ಏನು ಉಂಡಿಲ್ಲ ಕಲ ಒಟ್ಟಿಗೆ, ಎಷ್ಟು ಹಿಂಸೆ ಮಾಡಿದ್ರು. ಮಗ ಸುಮ್ಮನಿರು, ಮಾತಾಡಬೇಡ, ಏನುವೆ ಬೇಜಾರು ಮಾಡ್ಕೊತಾಳೆ, ಸುಮ್ಮನಿರು.
ಓಯ್, ಏನು ಬೇಜಾರು ಮಾಡ್ಕೊಂಡ್ರು ಸಾಯ್ಲಿ ಬಿಡು ಬಡ್ಡೆ ತದು. ಅಂತೆ ಮಕ್ಕಳು ಇರೋಕ್ಕೆ ಸತ್ಬಿಟ್ರು ನಿಮ್ದು ಕತೆ. ಎತ್ತೋರ್ನ ಅಯ್ಯೋ ಅಪ್ಪ ಅನ್ಸ್ಬಿಡ್ದು. ಹೋಗಿಲ್ಲ ಕಣವ ಎಲ್ಗೂ ನಾನು, ನಾಚಿಕೆ ಆಗ್ಬಿಟ್ಟದ ನನಗೆ. ಜನಗಳಿಗೆ ಏನಾದ್ರು ಗೊತ್ತಿತ್ತಾಗಿದ್ದದೇನೋ, ಏನಂದರು ಏನು ಎಲ್ಲಿ ಏನು ಜನ ಗೊತ್ತಾಗಿ ಎಷ್ಟು ಆಡ್ಕೊಂಡರು ಅಂತ ಅದೇ ಒಂದು ಏತ್ನೆ ಆಗ್ಬಿಟ್ಟದೆ. ಆಳ್ ಮನೆ ಜನ್ಮ ಇರೋದೇ ಬೇಡ, ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ಬಿಟ್ಟದೆ.
ಅದಕ್ಕೆ ಹಿಂಗೆಲ್ಲ ಮಾತಾಡಿರಿ ನೀವು, ಏನು ಆಗ್ಬಾರ್ದಾಗದೆ ಅಂತವ. ಆಯಿತು ಬಿಡಿ, ಅವ್ನು ಯಾರು ಹುಡುಕಿ ಕಟ್ಟಕ್ಕಾಯ್ತದೆ. ಕಷ್ಟವೋ ಸುಖವೋ ಅನ್ಬೋಸ್ಕ ಸಾಯ್ಲಂತೆ. ಅವ್ರು ಮಾಡಿರೋ ಕರ್ಮರು ಹೊಟ್ಟುಂಡ್ಲಂತೆ ಬಿಡಿ, ಇನ್ನೇನು ಮಾಡೋಕ್ಕಾಗದು? ನೀವು ಮಾಮೂಲಿ ಓದ್ಸಂಗೆ ಕಳ್ಸಿದ್ರಿ ಓದ್ಲಿ ಅಂದ್ಬಿಟ್ಟು. ಮಾಡ್ಬಾರ್ದು ಮಾಡು ಅಂತ ಹೇಳಿದ್ರ, ಮಾಡ್ಬಾರ್ದು ಮಾಡ್ಕೋಬೋವ ಅಂತ ಹೇಳಿದ್ರೆ ಹೇಳಿ. ಅವಳು ಅವ್ಳ ಕಷ್ಟ ಅವಳು ಅನ್ಬೋಸ್ಕೊಂಡಿರ್ಲಿ ಬಿಡಿ, ತಲೆಗೆಡ್ಸ್ಕೊಬೇಡಿ ನೀವು. ನೀವು ಹಿಂಗಾಡ್ರೆ ನಮ್ಗೆ ಯಾರು ಧೈರ್ಯ ಹೇಳೋರು? ನಮ್ಮ ಕಷ್ಟ ಯಾರು ಕೊಟ್ಟು ಹೇಳ್ಕೊಳ್ಳವ? ನಮ್ಗೆ ಎಷ್ಟು ನೋವಿರೋದು ಹೇಳಿ? ಇವತ್ತು ನನಗಂಗ ನೋವಿಲ್ವಾ? ನನ್ನ ಮಗಳಿಗೆ ಕೆಲಸ ಮಾಡಿರೋದಕ್ಕೆ ನನಗೆ ಬೇಜಾರಿಲ್ವಾ ಹೇಳ್ತೀರಿಲ್ಲ? ಹ್ಞೂ, ಸಾಯೋದ್ರಿಂದ ಎಲ್ಲ ಪರಿಹಾರ ಆತದ. ಸುಮ್ಕಿರಿ, ಹರೀಸ್ರು ಫೋನ್ ಮಾಡಿ ಹೇಳಿವ್ನಿಲ್ಲ. ಹಲೋ.
ಅದೇ ಗೊತ್ತೈತೆ ಅವರು ಅಂದ್ಬಿಟ್ಟು.
ಯಾವ್ರಪ್ಪ?
ಎಮ್ಮೆ ಕೊಪ್ಲಂತೆ, ಚಾಪ್ರಿ ಕಣತೆ. ಅವನೇನು ದೊಡ್ಡ ಇವನಲ್ಲ ಅವನು, ಚಪ್ರಿ ಚಪ್ರಿ ಚೆಂಗ್ಳು ಬಿಟ್ಟಿದ್ದದು.
ನೋಡಪ್ಪ, ನೋಡು ನೋಡು, ಮುಂಡೆ ಮಗಳ ಎಂತ ಕೆಲಸ ಮಾಡ್ಕೊಂಡ್ಲು. ಚಪ್ರಿ ಅಂದ್ರೆ ಏನಪ್ಪ?
ಹುಟ್ಟು ಚೆಂಗ್ಲಂತೆ ಅವನು ಮಾಮೂಲಿ.
ಮಾಮೂಲಿ ಓದೋಕ್ಕೂ ಇಲ್ಲ ಚೆನ್ನಾಗಿ, ಅದ್ಯಾವುದೋ ಸಬ್ಜೆಕ್ಟಲ್ಲಿ ಫೇಲ್ನೂ ಆಗಿದ್ದಾನಂತೆ.
ಮಗ ಮನೆ ಕಡೆ?
ಬಡವ್ರಂತೆ ಕಣತೆ.
ಅಯ್ಯೋ ಕಾಣೆ ಕಣಪ್ಪ ಕಾಣೆ, ಯಾರಂಗಂದರು?
ಕಾಲೇಜಿಗೆ ಫೋನ್ ಮಾಡಿ ವಿಚಾರಿಸ್ದೆ ನಾನು, ಕೇಳಿದೆ ರಾಹುಲ್ ಅಂದ್ಕೊಂಡು ಎಲ್ಲನೂ ಎಮ್ಮೆ ಕೊಪ್ಪಲಂತೆ. ಎಮ್ಮೆ ಕೊಪ್ಪಲಿಂದ ಇಲ್ಲೆಲ್ಲೋ ಹಾಸ್ಟೆಲಲ್ಲಿ ಇದ್ನಂತೆ. ಮನೆ ದಿವಸ ಏನೋ ಕ ರೂಮ್ ಖಾಲಿ ಮಾಡ್ಕೊ ಹೋಗಿದ್ದಾನಂತೆ.
ಹ್ಞೂ ಹ್ಞೂ ಕಣ್ ಮಗ, ಇವಳು ಹಂಗೆ ಅಂತಿದ್ಲು. ಅಯ್ಯೋ ಅಪ್ಪ, ಹೆಂಗಾರು ಮಾಡಿಂದ ಅಮ್ಮ ಅಂತೀನಿ, ಕಾಲು ಕಟ್ಕೊತೀನಿ. ಅವ್ನು ಯಾರು ಅಂತ ಹಿಡ್ಕಬಪ್ಪ, ಅವ್ನು ಯಾವನಾರೇ ಆಗಿರಲಿ ಲೋಪರ್ ನನ್ನ ಮಗ ಕಟ್ಟಿ ಕಳ್ಸಕ್ಕಾಯ್ತದೆ ಸಾಯ್ಲಿ ಮುಂಡೆ. ಒಳ್ಳೆ ಕಡೆಗೆ ಮದುವೆ ಮಾಡ್ಬೇಕು ಅಂದ್ಬಿಟ್ಟು ನಾವು ಅಷ್ಟೊಂದು ಬಟ್ಟಾಡ್ದು ಈ ಕೆಲಸ ಮಾಡ್ತಾಳೆ ಅಂತ ಕನ್ಸು ಮನ್ಸಲ್ಲ ಅನ್ಕೊಂಡಿದ್ದಿಲ್ಲ. ಹಾಳು ಬಿದ್ದು ಹೋಗ್ಲಿ ತೊಡಗಲ್ ಮುಂಡೆ. ಹ್ಞೂ ಕರ್ಕಬಪ್ಪ, ಅದು ಯಾರು ಕರ್ಕಬ ಹಿಡ್ಕಬ, ನನ್ನ ಮಗನ ಎಲ್ಲಿದ್ದಾನು ಹಿಡ್ಕ ಬಂದ್ಬಿಡತ್ತಾಗೆ. ದರ್ದ್ರ ಮುಂಡೆ ಮಗಳನ್ನ ಕಟ್ಟಿ ಕಳ್ಸೋದು ಇನ್ನೇನು ಮಾಡೋದು? ಈ ಕೆಲಸ ಮಾಡೋಳೆ ನೀನು ಏನು ಮಾಡಂಗಿದ್ದಪ್ಪ? ಒಂಚೂರು ಪತ್ತೆ ಮಾಡ್ಕೊಂಡು ಅದು ಯಾರು ಅಂದ್ಬಿಟ್ಟು ಹೊಸಿ ಕರ್ಕಬಪ್ಪ.
ಸರಿ ಅತ್ತೆ ಆಯಿತು ಬಿಡಿ, ಕರ್ಕೊಬತ್ತೀನಿ, ನೀವು ತಲೆ ಕೆಡ್ಸ್ಕೊಬಿಡಿ. ಅವ್ರಿಗೆ ಅಡ್ರೆಸ್ ಸಿಕ್ಕದೆ ಬಿಡಿ, ಇನ್ನು ಪತ್ತೆ ಮಾಡೋದೇನು ಜಾಸ್ತಿ ಹೋಗ್ತಿಲ್ಲ.
ಹೆಂಗೋ ಕಣಪ್ಪ, ಇದೊಂದು ಸಹಾಯ ಮಾಡು ಮಗ.
ಬಿಡಿ ಅತ್ತೆ, ಇಷ್ಟೊಂದು ಕೇಳ್ಬೇಕಾ ನೀವು?
ಸರಿ ಕಣಪ್ಪ ಆಯಿತು.
ಏನತ್ತೆ?
ಯಾವ ಚಪ್ರಿ ಲವ್ ಮಾಡಿದಳಂತೆ ಚಂಗಲ್ ನನ್ನ ಮಗನ.
ಚಪ್ರಿ ಮುಂಡೆದಲ್ದಾನೆ ಇನ್ನೇನು, ಮದುವೆಕ್ಕಿಂತ ಮುಂಚೆ ಈ ಕೆಲಸ ಮಾಡೋಣ ಅವ್ನು ಚಪ್ರಿನೇ ಮತ್ತೆ ಚಂಗ್ಲು ಬಡ್ಡೆ ಆತಕ್ಕೆ ಅವನ್ನೇನು ಕೇಳಿ ಈ ಬಡಿದೆ ಸರಿ ಇಲ್ವಲ್ಲ.
ಮಗ ಸುಮ್ಮನಿರೀಗ ಆಯಿತು. ಸದ್ಯಕ್ಕೆ ಹೆಂಗೋ ಯಾವ ಊರು ಏನು ಅಂತ ಅವ್ಸಿಗೆ ಗೊತ್ತಾಯ್ತಲ್ಲ. ಓಹೋ ರೀಸ ಕರ್ಕ ಬರ್ತಾನೆ, ಅವ್ರ ಮನೆಯವ್ರು ಕೊಟ್ಟು ಮಾತಾಡ್ಬಿಟ್ಟು ಅದೇನು ಕಳ್ಸಕ್ಕಾಯ್ತ, ಸುಮ್ಮನಿರತ್ತಾಗೆ.
ಯಾವನಾರೇ ಅಲ್ಲಿ ಭಿಕ್ಷನೆ ಬಿಡ್ಕೊಂಡು ಅವ್ನು ಎಟ್ಟು ಸಾಕ್ಲಿ ನಮಗೇನು, ನಂಬ್ಕೊಂಡು ಪ್ರೀತಿ ಪ್ರೇಮ ಅನ್ಕೊ ಹೋಗೋಳಲ್ಲ ಅನ್ಬೋಸ್ಲತ್ತೆ ನಮಗೇನು. ಮೊದಲು ಒಟ್ಟು ಮಾನ ಮರೋದು ಮುಚ್ಕೋಬೇಕು ಅಷ್ಟೇ ನಮಗೆ. ಅವ್ನು ಯಾವನಾರ ಇಲ್ಲಿ ಕಟ್ಟಿ ಕಳಿಸ್ತಾ ಇರೋದೆಯಾ, ಭಿಕ್ಷೆ ಬಿಡ್ಕೊಂಡು ತಿರ್ಲಿ ನಮಗೇನು.
ಅಷ್ಟು ಮಾಡು ಅಷ್ಟು ಮಾಡು ಸಾಕು. ಅದೇನು ಅಂತಿದ್ರಂತೆ. ಹಂಗಾಯ್ತು ಗಾದಿ ಶಾಸ್ತ್ರ. ಬೆಚ್ಚಗೆ ಉಣ್ಕೊಂಡು ತಿನ್ಕೊ ಮನಿಕವ ಅಂದ್ರೆ ಇಲ್ಲ ನಾನು ಬೀದಿಲಿ ನೀರು ಹೊತ್ಕೊಂಡು ತಿರ್ತೀನಿ ಅಂತಿರಂತೆ. ಹಂಗಾಯ್ತು ಕತೆ. ತಿರುಗ್ಲಿ ಹೋಗು, ಇನ್ನೇನು ಮಾಡೋಕ್ಕಾದದು? ಒಳ್ಳೆ ರೀತಿಲಿ ಇರಲಿ ಅಂತ ತಾನೇ ಎಲ್ಲ ಆಸೆ ಮಾಡೋದು. ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ಅನ್ಬೋಸ್ಲಿ ಹೋಗು ಮಗ.
ಆಯಿ ಸಾಯ್ಲಿ ಬಿಡವ, ಏನೋ ಮಾನ ಮರೋದಿ ಉಳ್ಕೋಬೇಕು ಅಷ್ಟೇ ನಮ್ಗೆ ಬೇಕಾಗಿರೋದು.
ಸರಿ ಹೋಗು, ಇನ್ನೇನೋ ಸಿಕ್ತಂಗೆ ಎಲ್ಲ ಲೆಕ್ಕ. ಹೆಂಗೋ ದಿವಸ ಹುಡುಕ್ತಾವನಲ್ಲ, ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ಸರಿ ನಡೀರಿ, ಊಟ ಮಾಡಿ ನಡೀರಿ.
ಓ ಮಾಡ್ತೀನಿ ಸುಮ್ಕಿರು, ಯಾವ ಊಟನೂ ಬೇಡ ಏನು ಬೇಡ ಅನ್ಸ್ಬಿಟ್ಟದೆ ಜೀವಕ್ಕೆ. ನಾನು ಮಾಡ್ತೀನಿ, ನೀನು ಸುಮ್ಮನೆ ಇದ್ಬಿಡು, ನಾನು ಏನು ಕೆಡ್ತೀನಿ ಬಿಡಿ, ನನಗೆ ಮನಸ್ಸು ಕೆಟ್ಟೋದಾಗ ಆಗೋದು ನನಗಂತುವೆ.
ಅಯ್ಯೋ ಇನ್ನೇನು ಮಾಡೋಕ್ಕಾಗಲ್ಲ, ಸುಮ್ಮನಿರಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.